ಕರ್ನಾಟಕದ ಜೈಲುಗಳು ಭಯೋತ್ಪಾದಕರಿಗೆ ಒಂದು ಸ್ವರ್ಗ ಫೈವ್ ಸ್ಟಾರ್ ಹೋಟ್ಲ್ಗಳಲ್ಲಿ ಏನು ಫೆಸಿಲಿಟಿ ಸಿಗುತ್ತೋ ಅದಕ್ಕಿಂತ ಹೆಚ್ಚಿನ ಫೆಸಿಲಿಟಿಯನ್ನು ಈ ಜೈಲುಗಳಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಓಲೈಕೆ ಭಯೋತ್ಪಾದರ ಭಯೋತ್ಪಾದರ ಓಲೈಕೆ ಮಾಡ್ತಾ ಇರುವಂಥ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಪಾರ್ಟಿ ಇವತ್ತು ಜಾತ್ಯಾತೀತ ಪಾರ್ಟಿಯಾಗಿ ಉಳಿದಿಲ್ಲ ಕಾಂಗ್ರೆಸ್ ಪಾರ್ಟಿ ಕೋಮುವಾದಿ ಪಾರ್ಟಿಯಾಗಿದೆ ದೇಶದ ಮೇಲೆ ಬಾಂಬ್ ಹಾಕುವಂಥವರು ದೇಶದಲ್ಲಿ ಹಿಂದುಗಳನ್ನು ಕೊಲೆ ಮಾಡ್ತಕ್ಕಂಥವ್ರು ದೇಶವನ್ನು ವಿಭಜನೆ ಮಾಡ್ತಕ್ಕಂಥ ಯಾವ ಸಂಸ್ಥೆಗಳಿದೆ ಪಾಕಿಸ್ತಾನದ ಸಂಸ್ಥೆಗಳು ಅವರಿಗೆ ಕಳೆದ ಎರಡೂವರೆ ವರ್ಷದಿಂದನೂ ಕೂಡ ಇಲ್ಲಿ ರಾಜತಿಥ್ಯವನ್ನ ಕೊಡ್ತಾ ಏ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡಿದವನ್ನ ಬ್ರದರ್ ಅಂದ್ರು ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅನ್ನೋರ್ಗೆ ಸ್ಟೇಷನ್ನಲ್ಲಿ ಕರೆದು ಬಿರಿಯಾನಿ ಕೊಟ್ಟು ಮನೆಗೆ ಕಳಿಸ್ತರು ಅವ್ರನ್ನೇನು ಅರೆಸ್ಟೇ ಮಾಡಲಿಲ್ಲ ಒಂದು ರೀತಿ ಕಾಂಗ್ರೆಸ್ ಪಾರ್ಟಿ ಪರೋಕ್ಷವಾಗಿ ಇವತ್ತು ಬೆಂಬಲ ಕೊಡ್ತಾ ಇದೆ ನೇರವಾದಂತ ಆಪಾದನೆಯನ್ನು ಮಾಡ್ತಾ ಇದೀನಿ ಯಾಕಂದ್ರೆ ಸುಮಾರು ಐದು ಕೋಟಿ ಕೊಟ್ಟು ಅಲ್ಲಿ ಸಿ ಟಿವಿ ಕ್ಯಾಮೆರಾ ಹಾಕಿದ್ದೀರಿ ಐದು ಕೋಟಿ ಒಂದಲ್ಲ ನೂರಾರು ಸಿ ಸಿ ಟಿವಿ ಕ್ಯಾಮೆರಾಗಳು ಒಂದು ವರ್ಕ್ ಆಗಿಲ್ವಾ ಏನೋ ಒಂದು ಕೆಟ್ಟೋಗಿದೆ ಹತ್ತು ಕೆಟ್ಟೋಗಿದೆ ಓಕೆ ನೂರಾರು ಸಿ ಟಿವಿ ಕ್ಯಾಮರಾಗಳು ಯಾರು ಆಫ್ ಮಾಡಿದವರು ಸರ್ಕಾರದ ಆದೇಶ ಇಲ್ಲದೆ ಆಫ್ ಆಫ್ ಹೆಂಗೆ ಆಗ್ತದೆ ಯಾವನೋ ಒಬ್ಬ ಕಾನ್ಸ್ಟೇಬಲ್ ಒಂದನ್ನು ಆಫ್ ಮಾಡ್ಬೋದಪ್ಪ ಒಂದನ್ನು ತಿರುಗಿಸ್ಬೋದು ನೂರಾರು ಟಿ ವಿ ಕ್ಯಾಮ್ರಾಗಳು ಹೆಂಗೆ ಒಂದೇ ಸರಿ ಆಫ್ ಆಗುತ್ತೆ ಇವರ ಇಂಟೆಲಿಜೆನ್ಸಿ ಕಾಂಗ್ರೆಸ್ ಸರ್ಕಾರದ ಬಂದ ಮೇಲೆ ಇಂಟೆಲಿಜೆನ್ಸಿ ಅಂತೂ ಸತ್ತು ನೆಲ ಕಚ್ಚಿಬಿಟ್ಟಿದೆ ಅದು ಇಂಟೆಲಿಜೆನ್ಸಿ ರಾಜ್ಯದಲ್ಲಿ ಇಲ್ಲೇ ಇಲ್ಲ ಸತ್ತು ಅದರ ಅಧಿಕಾರಿಗಳು ಪೂರ್ತಿ ಗುಲಾಮಗಿರಿ ಮಾಡ್ತಾ ಇದ್ದಾರೆ ಕಾಂಗ್ರೆಸಿನ ಗುಲಾಮಗಿರಿ ಮಾಡ್ತಾ ಇದ್ದಾರೆ ಗೊತ್ತಾಗಲ್ಲ ಅವರಿಗೆ ಒಳಗಡೆ ಮೊಬೈಲ್ ಹೋಗೋದು ಗೊತ್ತಾಗಲ್ಲ ಒಳಗಡೆ ಎಣ್ಣೆ ಹೋಗೋದು ಗೊತ್ತಾಗಲ್ಲ ಒಳಗಡೆ ಗಾಂಜಾ ಹೋಗೋದು ಗೊತ್ತಾಗಲ್ಲ ಒಳಗಡೆ ಮಾಂಸ ಹೋಗೋದು ಗೊತ್ತಾಗಲ್ಲ ಕ್ಯಾಬ್ರೆ ಬೇರೆ ಒಳಗಡೆ ನಡೀತಾ ಇದೆ ಇವತ್ತು ಫೋಟೋಗಳು ಬಂದಿದೆ ಅಲ್ಲಿ ಡ್ಯಾನ್ಸ್ ನಡೀತಾ ಇರೋದು ಡ್ಯಾನ್ಸ್ ನಡೀತೈತೆ ಎಣ್ಣೆ ಸಿಗ್ತೈತೆ ಅಫೀಮ್ ಸಿಗುತ್ತೆ ಗಾಂಜಾ ಸಿಗುತ್ತೆ ಬಿರಿಯಾನಿ ಸಿಗುತ್ತೆ ಇನ್ನೇನ್ ಬೇಕು ಅವ್ರ ಹೊರಗಡೆ ಇವೆಲ್ಲ ಕಷ್ಟ ಸಿಗೋದು ಅಲ್ಲಿ ಆರಾಮಾಗಿ ಸಿಕ್ತೈತೆ ಮತ್ತೆ ಇನ್ನೊಂದು ಮೊಬೈಲ್ ಕೊಟ್ಟು ಅಲ್ಲಿಂದ ಬ್ಲಾಕ್ ಮೈಲ್ ಮಾಡ್ತಾ ಇದಾರೆ ಬೇರೆ ಬೇರೆ ಬಿಸ್ನೆಸ್ ಮ್ಯಾನ್ ದೇಶದಲ್ಲಿರೋ ಬಿಸ್ನೆಸ್ ಮ್ಯಾನ್ ಅಲ್ಲಿಂದ ಬ್ಲಾಕ್ ಮೈಲ್ ಮಾಡಿ ದುಡ್ಡು ತರಿಸ್ಕೊಂಡು ಕೂಡ ಈ ಸರ್ಕಾರ ಸಹಾಯ ಮಾಡ್ತಾ ಇದೆ ಇಲ್ಲಿನ ಪೊಲೀಸ್ ಇಲಾಖೆ ಸಹಾಯ ಮಾಡ್ತಾ ಇದೆ ಇಲ್ಲ ಅಂದ್ರೆ ಹೆಂಗೆ ಅವರಿಗೆ ಅಷ್ಟೊಂದು ದುಡ್ಡು ಬರ್ತೈತೆ ಯಾಕೆಂದ್ರೆ ಜೈಲುಗಳಲ್ಲಿ ನಿಮಗೆ ಈ ರೇಟಿಗೆ ಸಿಗಲ್ಲ ನೂರು ರೂಪಾಯಿ ಇರೋದು ಹತ್ತು ಸಾವಿರ ರೂಪಾಯಿ ಕೊಡ್ಬೇಕಲ್ಲಿ ಲಕ್ಷಾಂತರ ರೂಪಾಯಿ ಕೊಡಬೇಕು ಇದಕ್ಕೆ ಕೋಟ್ಯಾಂತ ರೂಪಾಯಿ ಹಣ ಬೇಕು ಆ ಕೋಟ್ಯಾಂತ ರೂಪಾಯಿ ಹಣ ಎಲ್ಲಿಂದ ಬರುತ್ತೆ ಯಾರು ಕಳ್ಸಿಕೊಡ್ತಾರೆ ಈ ಭಯೋತ್ಪಾದಕರಿಗೆ ಇಷ್ಟೊಂದು ದುಡ್ಡು ಈ ರೌಡಿಗಳಿಗೆ ಇಷ್ಟೊಂದು ದುಡ್ಡು ಯಾರು ಕೊಡ್ತಾರೆ ಅಂದ್ರೆ ಕಾಂಗ್ರೆಸ್ ಅವರು ಒಂದು ರೀತಿ ಮುಸ್ಲಿಂ ವಲೈಕೆ ಮಾಡೋ ಮುಖಾಂತರ ಫ್ರೀ ಆಗಿ ಬಿಟ್ಬಿಟ್ಟವ್ರ ಫ್ರೀ ಇದು ಫ್ರೀ ಇನ್ಮೇಲೆ ಜೈಲ್ ಫ್ರೀ ಇಷ್ಟ ದಿನದಿಂದ ಏನೇನೋ ಫ್ರೀ ಕೊಡ್ತಿದಲ್ಲ ಐದು ಗ್ಯಾರಂಟಿ ಫ್ರೀ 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 ಅಂತ ಈಗ ಜೈಲೊಳಗೆ ಹೋದ್ರೆ ರಾಜ್ಯ ರಾಜ್ಯಾತೀತ ಫ್ರೀ ಫ್ರೀ ರಾಜ್ಯ ಅತಿಥಿ ಫ್ರೀ ನಿಮಗೆ ಡ್ಯಾನ್ಸ್ ಫ್ರೀ ಎಣ್ಣೆ ಫ್ರೀ ಸರ್ಕಾರನೇ ಹೇಳಿಬಿಟ್ಟೈತೆ ಎಣ್ಣೆ ನಿಮ್ಮದು ಮಾಂಸ ನಮ್ಮದು ಅಂತ ಹೇಳಿದ್ರ ಇಲ್ಲ ಮಾಂಸ ನಿಮ್ಮದು ಎಣ್ಣೆ ನಮ್ಮದು ಅಂತ ಆ ರೀತಿ ಸರ್ಕಾರ ನಾಚಿಕೆ ಆಗಬೇಕು ಈ ಯಾವ ರಾಜ್ಯದಲ್ಲೂ ಬಿಹಾರದಲ್ಲೂ ಈ ತರದ ಜೈಲುಗಳನ್ನು ನಾವು ನೋಡೋಕ್ಕಾಗಲ್ಲ ಅಷ್ಟು ವರ್ಸ್ಟ್ ಇಷ್ಟೊಂದು ಹಣ ಖರ್ಚು ಮಾಡಿ ಕೇಳಿದ್ರೆ ವರದಿ ಮುಖ್ಯಮಂತ್ರಿ ಹೇಳ್ತಾರೆ ಗೃಹ ಸಚಿವ ವರದಿ ತಸ್ಕೊಂತೀನಿ ಎರಡೂವರೆ ವರ್ಷದಿಂದ ಏನು ಕತ್ತೆ ಕಾಯ್ತಾ ಇದ್ರಾ ಅವಾಗ ವರದಿ ಬಂದಿರಲ್ವಾ ನಿಮ್ ಇಂಟೆಲಿಜೆನ್ಸ್ ಹೇಳಿಲ್ವಾ ನಿಮಗೆ